ಹಾಗಾಗಿ ಯಾವ ಮಗುವಿನಲ್ಲಿ ಏನು ಕೌಶಲ್ಯ ಇದೆ ಅನ್ನೋದು ನಮಗೆ ಈಗಲೇ ಗೊತ್ತಾಗೋದಿಲ್ಲ. ನಮ್ಮ ಪರಿಸ್ಥಿತಿ ಹೆಂಗಾಗ್ಯದ ಅಂತಂದ್ರೆ, ಮಗು ಶಾಲೆಗೆ ಹೊಂಟದ ಅಂತಂದ್ರೆ ಇನ್ನು 2 ವರ್ಷ ನೌಕರಿ ಹಿಡಿಬೇಕವ. ಈಗ IAS, KAS level ಅಭ್ಯಾಸ ಮಾಡಂತ ಅವ್ರು ಮಕ್ಕಳನ್ನ ಪೀಡಿಸ್ತಿರ್ತೀವಿ. ಇದು ವಿಶೇಷವಾಗಿ ಈ ಮಕ್ಕಳಲ್ಲಿ ಅದು ಅನ್ವಯ ಆಗೋದಿಲ್ಲ. ಪ್ರೈವೇಟ್ ಶಾಲೆ ಮಕ್ಕಳ ಪರಿಸ್ಥಿತಿಯನ್ನ ಇವತ್ತು ನೋಡ್ಬೇಕಾಗ್ಯದ. ಯಾಕಂತಂದ್ರ ಬರೇ ಓದು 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 ಬರೀ ಬರೀ ಇದ ಏನಾಗ್ಯದ ಅಂತಂದ್ರ ಹಂಗಾಗಿ ಇವತ್ತ ಪಾಲಕರಾದ ನಾವು ಮಕ್ಕಳನ್ನ ಒಂದಿಷ್ಟು ಗಮನದಲ್ಲಿ ಇಟ್ಕೋರು, ಮಕ್ಕಳ ಬಗ್ಗೆ ಒಂದಿಷ್ಟು ಆಸಕ್ತಿ ತಗೋರಿ. ಮಗು ಮನೆಯಲ್ಲಿ ಏನ್ ಮಾಡ್ತೈತಿ, ಏನಿಲ್ಲ, ಅವನ ಚಲನವಲನಗಳು ಹೆಂಗ್ ಅದಾವ, ನೀವು ಗಮನಿಸ್ರಿ. ನೀವು ಗಮನಿಸಿರ್ತಕ್ಕಂಥದ್ದನ್ನ ಶಿಕ್ಷಕರಿಗೂ ಹೇಳ್ರಿ. ಶಿಕ್ಷಕರ ಜೊತೆ ಮಗುವಿನ ಏನು ಒಂದು ವರ್ತನೆಗಳ ಬಗ್ಗೆ ಏನ್ ಮಾಡ್ರಿ ಅಂತ ಕೇಳಿ ತಿಳ್ಕೊಳ್ರಿ. ನಾ ಹೇಳೋದು ಅರ್ಥ ಆಗತ್ತದಲ್ಲ? ಈ ತರ ನಾವ್.